ನಮಸ್ತೆ ಫ್ರೆಂಡ್ಸ್, Suni's Channel ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಗೌರಿಶಂಕರ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗೌರಿ ಮೇಲೆ ಶಂಕರಂಗೆ ತುಂಬಾನೇ ಕೋಪ ಇರುತ್ತೆ. ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಗ್ರೀಷ್ಮ ತುಂಬಾನೇ ಯೋಚನೆ ಮಾಡ್ತಾ ಕುಂತಿರ್ತಾಳೆ. ಅಷ್ಟರಲ್ಲಿಗೆ ಗೌರಿ ಬಂದು ಯಾಕೆ ಈ ತರ ಕುಂತಿದೀಯಾ ಅಂತ ಕೇಳ್ತಾಳೆ. ನನಗ್ ತುಂಬಾ ಬೇಜಾರಾಗ್ತಾ ಇದೆ ಗೌವಕ್ಕ, ನನ್ನಿಂದಾನೇ ತಾನೇ ಇಷ್ಟೆಲ್ಲ ಆಗಿದ್ದು, ನಿನ್ನ ಮತ್ತೆ ಬಾವನ್ ಮಧ್ಯ ಮನಸ್ತಾಪ ಬಂದಿದೆ, ಅದ್ರಿಂದ ನನಗ್ ತುಂಬಾ ಬೇಜಾರಾಗ್ತಾ ಇದೆ ಅಂತ ಗ್ರೀಷ್ಮ ಹೇಳ್ತಾಳೆ. ಆತರ ಎಲ್ಲ ಏನಿಲ್ಲ ಕಣೆ, ಗಂಡ ಹೆಂಡತಿ ಅಂದ್ಮೇಲೆ ಸಣ್ಣ ಜಗಳ, ಸಣ್ಣ ಡಿಸ್ಟೆನ್ಸ್ ಇದೆಲ್ಲಾ ಸೇರಿನೇ ಗಂಡ ಹೆಂಡತಿ ಅಲ್ವಾ? ಇದೆಲ್ಲ ಆದ್ರೇನೆ ನಾವ್ ಸದಾ ಜೊತೆಲಿ ಇರೋ ತರ ಆಗೋದು. ಒಂದೇ ತರ ಇದ್ರೆ ಹೇಗೆ, ಸ್ವಲ್ಪ ವೆರೈಟಿನೂ ಇರ್ಬೇಕಲ್ವಾ ಅಂತ ಗೌರಿ ಹೇಳ್ತಾಳೆ. ಹೋಗಕ್ಕ ನೀನು ಮಾತ್ನ ಹೇಗಾದ್ರೂ ಮಾಡಿ ನಿನ್ ಕಡೆ ತಿರ್ಗಿಸ್ಕೊಬಿಡ್ತೀಯ ಅಲ್ವಾ, ಅದು ಸುಳ್ಳೋ ನಿಜಾನೋ ಒಂದು ಗೊತ್ತಾಗಲ್ಲ, ಆದ್ರೂ ನಿನ್ ಜೀವನನ ನಾನೇ ನರ್ಕ ಮಾಡ್ಬಿಟ್ಟೆ ಅಂತ ಭಯ ಆಗ್ತಾ ಇದೆ ಅಕ್ಕ ಅಂತ ಗ್ರೀಷ್ಮ ಹೇಳ್ತಾಳೆ. ಸರಿ ಆಯ್ತು ಬಾ, ಅಪ್ಪಾಜಿ ಮನೆಗೆ ಹೋಗೋಣ ಅಂತ ಗ್ರೀಷ್ಮ ಮತ್ತೆ ಗೌರಿ ಇಬ್ರುನುವೆ ಶ್ರೀನಿವಾಸ್ ಮೂರ್ತಿ ಮನೆಗೆ ಹೋಗ್ತಾರೆ. ಏನ್ ಗೌರಿ ಮಾಡ್ತಾ ಇದೀಯ ನೀನು, ಇವಳನ್ ಯಾಕೆ ಇಲ್ಲಿಗೆ ಕರ್ಕೊಂಡ್ ಬಂದೆ ಅಂತ ಶ್ರೀನಿವಾಸ್ ಮೂರ್ತಿ ತುಂಬಾನೇ ಕೋಪ ಮಾಡ್ಕೊಂಡು ಹೇಳ್ತಾರೆ. ಗ್ರೀಷ್ಮನ್ ಬಗ್ಗೆ ಸ್ವಲ್ಪ ಮಾತಾಡ್ಬೇಕಿತ್ತು ಅಪ್ಪಾಜಿ, ಅವಳ ತಪ್ಪಿನ ಅವಳ್ಗಾಗಿದೆ ಇವಾಗ ಅಂತ ಗೌರಿ ಹೇಳ್ತಾಳೆ. ಯಾವ ಸಂಬಂಧ ಉಳ್ದಿದೆ ಅಂತ ನಾನ್ ಇವಳ ಜೊತೆ ಮಾತಾಡ್ಬೇಕಂತ ನೀನೇ ಹೇಳು. ಸಂಸ್ಕಾರ ಶ್ರಾದ್ದ ಎಲ್ಲಾ ಮಾಡಿ ತಲೆ ತೊಳ್ಕೊಂಡು ಈಗ ಸ್ವಲ್ಪ ನಾನು ಸಮಾಧಾನವಾಗಿ ಇದ್ದೀನಿ ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಪ್ಲೀಸ್ ಅಪ್ಪಾಜಿ, ಅಟ್ಲೀಸ್ಟ್ ನಾನ್ ಮಾಡಿರೋ ತಪ್ಪಿಗೆ ನಾನೇ ಶಿಕ್ಷೆ ಕೊಟ್ಕೊಳ್ಳುವಂತ ಧೈರ್ಯ ಸಿಗ್ಲಿ ಅಂತ ಆಶೀರ್ವಾದ ಆದ್ರೂ ಮಾಡಿ ಅಪ್ಪಾಜಿ ಅಂತ ಗ್ರೀಷ್ಮ ಕೇಳ್ತಾಳೆ. ತುಂಬಾನೇ ಕೋಪಕೊಂಡು ಶ್ರೀನಿವಾಸ್ ಮೂರ್ತಿ ಗ್ರೀಷ್ಮ ಮೇಲೆ ಕೈ ಮಾಡ್ತಾರೆ. ಮೇಷ್ಟ್ರು ಗ್ರೀಷ್ಮಗೆ ಹೊಡೆದಿದ್ ನೋಡಿ ಎಲ್ರೂ ತುಂಬಾನೇ ಶಾಕ್ ಆಗಿರ್ತಾರೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಏನಾದ್ರೂ ಇದ್ರೆ ಒಂದು ಕಮೆಂಟ್ ಮಾಡಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.